Vlog yeah vlog. ಶಲ್ಲು ಅವರು ಊಟ ಮಾಡ್ತಿದ್ದಾರೆ. ಫಸ್ಟ್ ಬೈಟ್. ರೀಚ್ ಆದ್ವಿ, ರೀಚ್ ಆದ್ವಿ. ಶಲ್ಲು ಅವರು ರೆಡಿ. Vada, chutney, veg roll, we have sheera and welcome and welcome back to the channel. ಓಡ್ತಾ ಇದ್ದಾರೆ ಅಮ್ಮ ನನ್ನನ್ನು ಬಿಟ್ಟು. ಅಮ್ಮ ಎಲ್ಲಿಗೆ?
ಗೊತ್ತಾಯ್ತು.
ಎಲ್ಲಿಗೆ?
ಇವತ್ತು ನಮ್ಮ ಅಣ್ಣನ ಮನೆಗೆ ಬುನಿಯಾದಿ ಕಲ್ಲು ಹಾಕ್ಲಿಕ್ಕೆ.
ಬುನಿಯಾದಿ ಕಲ್ಲಿಗೆ ಅಂತ ಹೇಳುದು ಕನ್ನಡದಲ್ಲಿ. ಮನೆ ಕಟ್ಟುವ ಮುಂಚೆ ಒಂದು ಸಂಪ್ರದಾಯ ಇರುತ್ತಲ್ಲ, ಧರ್ಮಗುರುಗಳನ್ನು ಕರ್ಕೊಂಡು ಬಂದು, ಹಾಂ, ಗುರುಗಳು ಬರ್ತಾರೆ ಆಶೀರ್ವಚನ ಮಾಡಲಿಕ್ಕೆ.
ಗುರುಗಳೆಲ್ಲ ಬರ್ತಾರೆ ಈಗ. ಗುರುಗಳು ಬರ್ತಾರೆ ಈಗ ಆಶೀರ್ವಚನ ಮಾಡಲಿಕ್ಕೆ.
ಸೊ ಅದಕ್ಕೆ ಹೊರಡ್ತಾ ಇದ್ದೇವೆ. 20 ಮಿನಿಟ್ಸ್ ಉಂಟು. ಸ್ವಲ್ಪ ಥಿಂಗ್ಸ್ ಎಲ್ಲ ತರಲಿಕ್ಕಿತ್ತು ನೋಡಿ, ಅಮ್ಮನ ಕೈಲಿ ಉಂಟು. ಹಾಗೆ ಅದನ್ನು ತಗೊಂಡು ಹೊರಟದ್ದು ಈಗ. ಅಪ್ಪ ಆಲ್ರೆಡಿ ಹೋಗಿ ಆಗಿದೆ, ಅದಕ್ಕೆ ನಾವು ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಇಲ್ಲಾದರೆ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು. ಈ ಬಿಸಿಲಿಗೆ ಆಗುದಿಲ್ಲ ಆಯಿತಾ, ಎಂಥ ಬಿಸಿಲು, ಕಂಡಪಟ್ಟೆ ಬಿಸಿಲು ಇಲ್ಲಿ. ಹ್ಯೂಮಿಡಿಟಿ ಕೂಡ ಜಾಸ್ತಿ ಉಂಟು. ಎಂತ? ಹಾ, ಬೇಗ ಬಲ್ಲೆ ರಿಟಕ್ಕ. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ ಮೀಟ್ ಆಗ್ಬೋದು. So let's go.
बाबा भयणीनो, देवाच्या नांवान आरंभ केल्लें काम तस्सो पंताक पावयता म्हणली आमची पातयेणी करतना जेजू क्रिस्त आमच्या भावार्था सुमल्या फातर म्हूण मानून घेवन सर्गीच्या बापाक आमची प्रार्थना आतां निवारया.
ಎಂತೆಲ್ಲ ಉಂಟು? ಅಂಬಡೆ, chutney, veg roll, we have sheera and tasty badam milk. 13 Pro Max. ಹಲೆ
Very good vlogger.
ದೇವ್ ಬರೆ.
ದಾದಾನ್ ಕಾಯಿ ಕಾವುನಾನೆ ಉನ್ನ.
ಫ್ಯಾಮಿಲಿಯವರನ್ನೆಲ್ಲ ಮೀಟಾಗಿ ನಾನು ನೆಕ್ಸ್ಟ್ ಹೋಗಿದ್ದು ಬಾಲಯೇಸುವಿನ ಪುಣ್ಯಕ್ಷೇತ್ರ ಬಿಕರ್ನಕಟ್ಟೆ ಇಲ್ಲಿಗೆ. ಥರ್ಸ್ಡೇ ಇಲ್ಲಿ ಹೋದರೆ ಏನೋ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ. ಅದಕ್ಕೋಸ್ಕರ ಫ್ರೀ ಇದ್ದರೆ ನಾನಿಲ್ಲಿ ಹೋಗ್ತಾ ಇರ್ತೀನಿ, ತುಂಬಾ ಖುಷಿಯಾಗುತ್ತೆ. ಅಲ್ಲಿಂದ ನೆಕ್ಸ್ಟ್ ನಾನು ಬಾಟಾ ಶೋರೂಮಿಗೆ ಹೋಗಿದ್ದೆ, ಒಂದು ಸ್ಯಾಂಡಲ್ಸ್ ತಗೊಂಡೆ. ಅದಾದ ಮೇಲೆ ಮಧ್ಯಾಹ್ನದ ಹೊತ್ತು ನೋಡಿ ಹಸಿವಾಗ್ತಿತ್ತು, ಮನೆಗೆ ಹೋಗ್ಲಿಕ್ಕಿತ್ತು, ಟ್ರಾವೆಲ್ ಮಾಡಲಿಕ್ಕುಂಟು, ಸುಸ್ತಾಗ್ತದೆ. ಅದಕ್ಕೋಸ್ಕರ ಬಿಜೆಯಲ್ಲಿರುವ ಈ ಕರಾವಳಿ ಎಂಬ ಹೋಟೆಲಿಗೆ ಬಂದೆ. ಇಲ್ಲಿ ಫಿಶ್ ಮೀಲ್ಸನ್ನು ಆರ್ಡರ್ ಮಾಡಿದೆ. Boiled rice with fish curry, rasam and veg ಪಲ್ಯ ಇತ್ತು, ಪಿಕ್ಕಲ್ ಇತ್ತು. ಅದರ ಜೊತೆಗೆ ಬೊಂಡಾಸ್ ತವಾ ಫ್ರೈಯನ್ನು ಆರ್ಡರ್ ಮಾಡಿದೆ. ಫುಡ್ ಅಂತೂ ಬೊಂಬಾಟಾಗಿತ್ತು, ಆದರೆ ಕ್ವಾಂಟಿಟಿ ಜಾಸ್ತಿ ಇತ್ತು, ನನಗೆ ಊಟ ಮಾಡಲಿಕ್ಕಾಗಲಿಲ್ಲ.
ಅರ್ಧದಷ್ಟು ಊಟ ಮಾಡಿದೆ, ಮತ್ತು ಉಳಿದ ಫುಡ್ಡನ್ನು ಪಾರ್ಸೆಲ್ ತಗೊಂಡು ಹೋದೆ, ಆಯಿತಾ. ರೈಸ್ ಅಲ್ಲ, ಈ ಫಿಶ್ ಆರ್ಡ್ರ್ ಮಾಡಿದ್ದು ನೋಡಿ, ಬೊಂಡಸ್ ತವಾ ಫ್ರೈ. ನಂಗೆ ತಿನ್ನಲಿಕ್ಕಾಗಲಿಲ್ಲ, ತುಂಬ ಇತ್ತು ಕ್ವಾಂಟಿಟಿ. ಟೇಸ್ಟ್ ವೈಸ್ ಅಂತೂ ಒಳ್ಳೆದಿತ್ತು, ರೀಸನೇಬಲ್ ಕೂಡ ಆಗಿತ್ತು. ನೀವೇನಾದರೂ ವಿಜಯ್ ಸೈಡ್ ಹೋಗೋದಾದರೆ ಈ ರೆಸ್ಟೋರೆಂಟನ್ನು ವಿಸಿಟ್ ಮಾಡ್ಬೋದು. ಸೊ ಊಟ ಎಲ್ಲ ಆಗಿ ನೆಕ್ಸ್ಟ್ ಟ್ರಾವೆಲಿಂಗ್ ಇತ್ತು ನನಗೆ. ಮನೆಗೆ ತಲುಪಬೇಕಾದ್ರೆ ಸುಸ್ತಾಗಿ ಹೋಯಿತು. ಅಂಕಲ್ ಆಂಟಿ ಕೂಡ ಬಂದಿದ್ದರು, ಅವರ ಜೊತೆ ಸ್ವಲ್ಪ ಮಾತಾಡಿ ಈವ್ನಿಂಗ್ ಒಂದು ವೆಡ್ಡಿಂಗ್ ಹೋಗ್ಲಿಕ್ಕೆ ಉಂಟು, ಅದಕ್ಕೆ ನಾನು ಮತ್ತು ನನ್ನ ಸಿಸ್ಟರ್ ಇನ್ ಲಾ ರೆಡಿ ಆಗ್ತಿದ್ದೇವೆ.
So evening time, we are getting ready. ಒಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು, ಅದಕ್ಕೆ ರೆಡಿ ಆಗ್ತಿದ್ದೇನೆ. ಗೌನ್ ವೇರ್ ಮಾಡಿದ್ದೇನೆ. ಇದು ತುಂಬ ಲಾಂಗ್ ಬ್ಯಾಕ್ ಸ್ಟಿಚ್ ಮಾಡಿದಂಥ ಗೌನ್. ನನ್ನ ಕಸಿನ್ ಮದುವೆಗೆ ಬ್ರೈಡ್ಸ್ ಮೇಡಿಗಂತ ಸ್ಟಿಚ್ ಮಾಡಿದ್ದು ನೋಡಿ, maroon with golden colour. So ಅದನ್ನು ವೇರ್ ಮಾಡಿದ್ದೇನೆ, ರೆಡಿ ಆಗ್ತಿದ್ದೇನೆ. ನಾನು ಮತ್ತು ಸಿಸ್ಟರ್ ಇನ್ ಲಾ ಈಗ ಹೊರಟಿದ್ದೇವೆ ಮದುವೆಗೆ. ಶಲ್ಲು ಅವರು ರೆಡಿ, ಗೋಲ್ಡ್ ಆ್ಯಂಡ್ ಮರೂನ್, ಸ್ವಲ್ಪ ಬರ್ಗ್ಯಾಂಡಿ ಶೇಡ್. ಆಂಟಿ ಎಲ್ಲ ಬಂದಿದ್ದಾರೆ, ಆಯ್ತಾ? ಆಗಿರ್ತದ ನಮ್ಮ ಔಟ್ಫಿಟ್ ನೋಡಿ. ಇದು ಶಲ್ಲು ಅವರ ಔಟ್ಫಿಟ್. ಲಾಂಗ್ ಬ್ಯಾಕ್ ನಾನು ಸ್ಟಿಚ್ ಮಾಡಿದೆ ಅವರಿಗೆ, full umbrella skirt with golden blouse ಅದಕ್ಕೆ. ರೀಚ್ ಆದ್ವಿ, ರೀಚ್ ಆದ್ವಿ.
सगळ्यांकी खुशी जाल्ली आसा, कित्याक तूं काळजां आयच्या दिसा लग्ना परतून तुमचे लागीं विचारता, कशें दिसतात ती? कशें दिसतात? सोबीत दिसनात गे? ओके, आणि तुम्ही वाव म्हणूंक आसा, ओके. त्यानंतर हांव जनिताच्या कुटुंबा लागीं विचारता, तुमी वाव म्हणूंक आसा, कोणाचो आवाज ह्या संजे पयलें होकाल.
ಶಲ್ಲು ಅವರು ಊಟ ಮಾಡ್ತಿದ್ದಾರೆ, ಫಸ್ಟ್ ಬೈಟ್. ಯಾಕೆ ಯಾವಾಗಲೂ ಅವರೇ ತಿನ್ನೋದು video.
Come on, ताळयांचो आवाज. आनी जेनिता, तुमचो 9 वर्सांचो लव मू? संतोष आनी जेनिता, 9 वर्सांचो लव मू? कीस दिल्या हेच्या पयलें.
function ಆಯ್ತು, ವಿಶಿಂಗ್ ಆಯ್ತು, ಈಗ ವಾಪಸ್ ಮನೆಗೆ. ಸ್ವಲ್ಪ ಡ್ಯಾನ್ಸ್ ನೋಡ್ಲಿಕ್ಕೆ ಉಂಟು, ಮಾಡ್ಲಿಕ್ಕಿಲ್ಲ. Okay, that's it for today. Function ಎಲ್ಲ ಮುಗಿಸಿ ಮನೆಗೆ ಬಂದು ರೀಚ್ ಆದೆ. ಇವತ್ತಿನ ಫುಲ್ ಡೇ ವ್ಲಾಗನ್ನು ಶೇರ್ ಮಾಡಿದ್ದೇನೆ. ರಜೆ ಇದ್ದರೆ, ಫ್ರೀ ಇದ್ದರೆ ಎಲ್ಲ vlog ಮಾಡ್ಬೋದು. ಇಲ್ಲದ್ರೆ ಫುಲ್ ಡೇ vlog ಮಾಡೋದಂತೂ ತುಂಬಾ ಕಷ್ಟ. Most of the time I try Sundays ಎಲ್ಲ ಮಾಡ್ತೇನೆ. ಇವತ್ತೊಂದು ಮಾಡಿದೆ ಥರ್ಸ್ಡೇ vlog. ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ನನ್ನ ಬ್ಯುಸಿ ಡೇ video ಇಷ್ಟ ಆದರೆ hit like, share and subscribe. ಮತ್ತೆ ಸಿಗೋಣ ಹೊಸ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಗಳ ಜೊತೆಗೆ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.